ಬಳ್ಳಾರಿ, ಬೆಳಗಾವಿ ಸೇರಿದಂತೆ ರಾಜ್ಯದ ವಿವಿಧೆಡೆ ನಡೆದ ಬಾಣಂತಿಯರ ಸಾವಿನ ಪ್ರಕರಣವನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ವಿಧಾನಪರಿಷತ್ತಿನಲ್ಲಿಂದು ತಿಳಿಸಿದ್ದಾರೆ. ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಸದಸ್ಯ ರವಿಕುಮಾರ್ ಅವರ ಪ್ರಸ್ತಾಪಕ್ಕೆ ಉತ್ತರಿಸಿದ ಸಚಿವರು, ಈ ಪ್ರಕರಣ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಚರ್ಚಿಸಿ ವಿಶೇಷ ತನಿಖಾ ತಂಡ, ನ್ಯಾಯಾಂಗ ತನಿಖೆ ಇಲ್ಲವೇ ಲೋಕಾಯುಕ್ತ ತನಿಖೆಗೆ ಒಪ್ಪಿಸುವ ಸಂಬಂಧ ಸರ್ಕಾರ ನಿರ್ಧಾರ ಕೈಗೊಳ್ಳಲಿದೆ ಎಂದು ಹೇಳಿದರು. ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಯಾರನ್ನೂ ರಕ್ಷಣೆ ಮಾಡುವ ಉದ್ದೇಶ ಹೊಂದಿಲ್ಲ. ಈಗಾಗಲೇ ಪ್ರಕರಣ ಸಂಬಂಧ ಓರ್ವ ಅಧಿಕಾರಿಯನ್ನು ಸೇವೆಯಿಂದ ಅಮಾನತು ಮಾಡಲಾಗಿದೆ ಎಂದರು.
ಈ ರಿಂಗರ್ ಲ್ಯಾಕ್ಟೇಟ್ 1 ರೂಪಾಯಿನೂ ಕೂಡ ನಾವು ಅವರಿಗೆ ಕೊಟ್ಟಿಲ್ಲ, ಯಾಕಂದ್ರೆ ಅವಾಗಲೇ ನಾವು ಅದನ್ನು ನಿಲ್ಲಿಸ್ಬಿಟ್ಟಿದ್ದು. ಸೊ ಈ ಕಂಪನಿ ಮೇಲೆ ನಾವು ಎಲ್ಲ ರೀತಿಯ ಕ್ರಮಗಳಾಗಬೇಕು. ಈ ಥರ ಎಷ್ಟು ಕಂಪನಿಗಳಿದೆ ನಮಗೆ ಗೊತ್ತಿಲ್ಲ. ಇವತ್ತು ಬಳ್ಳಾರಿಯಲ್ಲಿ ಒಂದೇ ಸಂದರ್ಭದಲ್ಲಿ 2-3 ತೀರ್ಕೊಂಡಿದ್ದಕ್ಕೆ ಇದು ಗೊತ್ತಾಯ್ತು. 5 ಎಲ್ಲೋ ಯಾರೋ ಒಬ್ರು ತೀರೋಗ್ತಾರೆ, ಇನ್ನೊಬ್ರು ತೀರೋಗ್ತಾರೆ, ಎಲ್ಲೋ ಒಂದ್ ಕಡೆ ತೀರೋದ್ರೆ ಗೊತ್ತೇ ಆಗೋದಿಲ್ಲ. ನಮ್ಮ ಸಿಸ್ಟಮ್ಗಳಲ್ಲಿ ಮಾನಿಟರ್ ಮಾಡುವಂಥದ್ದು, ಚೆಕ್ ಮಾಡೋ ಅದ್ರ ಬಗ್ಗೆ ನಾವು ಕೂಡ ಪ್ರತಿಯೊಂದು ಯಾರೋ ಒಬ್ರು ಇಂಥ ಒಂದು ಘಟನೆ ಆದಾಗ ನಮ್ಮ ವ್ಯವಸ್ಥೆಯಿಂದ ನಮ್ಗೆ ಗೊತ್ತಾಗುವಂಥ ರೀತಿಯಲ್ಲಿ ಆಗ್ಬೇಕು. ಇದು ಆಗೋವರೆಗೂ ಕೂಡ ನಮ್ಗೆ ಗೊತ್ತಾಗ್ಲಿಲ್ಲ. ಅಂದ್ರೆ ನಮ್ಮ ರಿಪೋರ್ಟಿಂಗ್ ಮೆಕ್ಯಾನಿಸಮ್ ಕೂಡ ಅಷ್ಟು ಸರಿ ಇಲ್ಲ ಅಂತ ನಮ್ಗೆ ಇದರಿಂದ ಅರ್ಥ ಆಗ್ತಾ ಉಂಟು.